Ananth Kumar Hegde ಸಂವಿಧಾನ ಬದಲಾವಣೆ ಮಾಡ್ಬಿಡ್ತೀರಿ ಅಂತ ಹೇಳ್ಬಿಟ್ರು ಅಂತ ಇವತ್ತಿಗೂ ಮಾತಾಡ್ತಾನೆ ಇದ್ದೀರಿ. ನಮ್ಮ ಪಕ್ಷ ಅವರು ಮಂತ್ರಿ ಇದ್ದಾಗ ಅವರು ಹೇಳಿದ್ದ ಕಾರಣಕ್ಕೆ ನಮ್ಮ ಪ್ರಧಾನಮಂತ್ರಿ ಮೋದಿಜಿ ಅವರು ಪಾರ್ಲಿಮೆಂಟ್ಗೆ ಕರೆದು ನಿಂತ್ಕೊಂಡು ಇಲ್ಲಿಂದ ದೇಶದ ಕ್ಷಮೆ ಕೇಳು ಅಂದ್ರು, ಕ್ಷಮೆ ಕೇಳಿಸಿದ್ರು. ಎಲ್ಲ ನೋಡಿದ್ದೀರಿ ನೀವು ಟಿವಿಗಳಲ್ಲಿ. ಮೊನ್ನೆ ಇನ್ನೊಂದು ಸಾರಿ ಹೇಳಿಬಿಟ್ರು. ನಾನೇ ಛಲವಾದಿ ನಾರಾಯಣ ಸ್ವಾಮಿ ನಿಂತು ನಮ್ಮ ಮುಖಂಡರುಗಳಿಗೆ ಹೇಳಿದೆ, ಯಾವುದೇ ಕಾರಣಕ್ಕೆ ಅವ್ರಿಗೆ ಟಿಕೆಟ್ ಕೊಡಬಾರ್ದು ಈ ಸಾರಿ ಅಂತ ಹೇಳಿದೆ. ನಮ್ಮ ಪಕ್ಷ ಅವ್ರಿಗೆ ಟಿಕೆಟ್ ಕೊಡದೆ ತಿರಸ್ಕಾರ ಮಾಡಿಬಿಡ್ತು. ಇದು ನಮ್ಮ ಬದ್ಧತೆ. ಈಗ ನಿಮ್ಮ ತಾಕತ್ತು ತೋರಿಸಿ, ನಮ್ಮ ತಾಕತ್ತು ತೋರಿಸಿ ಆಯ್ತು. ಭಾರತೀಯ ಜನತಾ ಪಕ್ಷದ ತಾಕತ್ತು ಏನು ಅನ್ನೋದು ನಾವು ತೋರಿಸಿ ಆಯ್ತು.